ಅಲ್ಲಿ ಭರ್ಜರಿ RaveParty ನಡೆದಿತ್ತು. ತೆಲುಗಿನ ನಟಿ ಕೂಡ ತಗ್ಲಾಕೊಂಡಿದ್ಲು. ಅದೇ ಪಾರ್ಟಿಯಲ್ಲಿ ಮತ್ತೊಬ್ಬ ನಟಿ ಭಾಗಿಯಾಗಿರುವುದು ಬಯಲಾಗಿದೆ. ಇದರ ನಡುವೆ ಪಾರ್ಟಿಯಲ್ಲಿ Drugs ಜೊತೆ ಹುಡುಗಿಯರ ಪೂರೈಕೆಯೂ ಆಗಿತ್ತು ಅನ್ನೋ ಆರೋಪ ಕೇಳಿಬಂದಿದೆ.
I went for birthday party and I call him brother. లోపల అందరు ఏం చేస్తున్నారు ఏంటి? I don't know anything.
ಗುಂಡು ಇತ್ತು, ತುಂಡು ಇತ್ತು, Drugs ಕೂಡ ಪೂರೈಕೆ ಆಗಿತ್ತು. ಅದೇ ರೇವ್ ಪಾರ್ಟಿಯಲ್ಲಿ ಮತ್ತೊಂದು ಕೂಡ ನಡೆದಿತ್ತು ಅನ್ನೋದು ಬಯಲಾಗಿದೆ. ಶನಿವಾರದಿಂದಲೇ ಶುರುವಾಗಿತ್ತು ಪಾರ್ಟಿ. ಇನ್ನೂರ ಐವತ್ತು ಜನರ ಹಾಜರಿ. Electronic City ಬಳಿಯ ಹೀಲಲಿಗೆ ಬಳಿ ಇರೋ ಫಾರ್ಮ್ ಹೌಸ್ ಮೇಲೆ ಸೋಮವಾರ ಬೆಳಗಿನ ಜಾವ ದಾಳಿ ಮಾಡಿದ್ದ ಸಿಸಿಬಿ ಬಿಗ್ ಶಾಕ್ ನೀಡಿತ್ತು. ಪಾರ್ಟಿಯಲ್ಲಿ ನೂರ ಒಂದು ಜನ ಭಾಗಿಯಾಗಿರುವುದನ್ನ ಪತ್ತೆ ಮಾಡಿತ್ತು. ಐವರನ್ನ ಲಾಕ್ ಮಾಡಿತ್ತು. ಆದ್ರೆ ಅದೇ ಪಾರ್ಟಿ ಶನಿವಾರದಿಂದಲೇ ಆರಂಭ ಆಗಿತ್ತು. ಪಾರ್ಟಿಯಲ್ಲಿ ಬರೋಬ್ಬರಿ ಇನ್ನೂರ ಐವತ್ತು ಮಂದಿ ಭಾಗಿಯಾಗಿದ್ದಾರೆ ಅನ್ನೋದು ಗೊತ್ತಾಗಿದೆ. ಕೆಲವರು ಎಲ್ಲ ಮುಗಿಸಿಕೊಂಡು ಭಾನುವಾರ ವಾಪಸ್ ಆದ್ರೆ ಮತ್ತೆ ಕೆಲವರು ಭಾನುವಾರ ಬಂದು ಜಾಯಿನ್ ಆಗಿದ್ರಂತೆ. ಪ್ರಕರಣದ ಆಳ ಹೆಚ್ಚಾಗ್ತಿದ್ದಂತೆ ತನಿಖೆಯನ್ನ ಸಿಸಿಬಿಯ ಆಂಟಿ ನಾರ್ಕೋಟಿಕ್ಸ್ ವಿಭಾಗಕ್ಕೆ ವಹಿಸಲಾಗಿದೆ. ಇನ್ಸ್ಪೆಕ್ಟರ್ ಲಕ್ಷ್ಮೀ ಪ್ರಸಾದ್ ತನಿಖೆಯ ಜವಾಬ್ದಾರಿ ಹೊತ್ತಿದ್ದಾರೆ. ಬರ್ತ್ಡೇ ಹೆಸರಲ್ಲೇ RaveParty. ವಾಸು ಅವರ ಬರ್ತ್ಡೇ ಹೆಸರಿನಲ್ಲಿ ಪಾರ್ಟಿ ನಡೆದಿತ್ತು ನಿಜ. ಆದ್ರೆ ಪೊಲೀಸರನ್ನ ಯಾಮಾರಿಸಲು ಬರ್ತ್ಡೇ ಅಂತ ಹೇಳಲಾಗಿತ್ತು. ಶಾಕಿಂಗ್ ವಿಷಯ ಅಂದ್ರೆ ಪಾರ್ಟಿಯಲ್ಲಿ Drugs, ಎಣ್ಣೆ ಮಾತ್ರವಲ್ಲ, ಹುಡುಗಿಯರನ್ನ ಪೂರೈಸಿ ಸೆಕ್ಸ್ಗೂ ಅವಕಾಶ ಮಾಡಿಕೊಡಲಾಗಿತ್ತು ಅನ್ನೋದು ಗೊತ್ತಾಗಿದೆ. ಒಬ್ಬರ ಎಂಟ್ರಿಗೆ ಬರೋಬ್ಬರಿ ಎರಡು ಲಕ್ಷ ರೂಪಾಯಿ ಶುಲ್ಕ ಇತ್ತು. ಹೀಗಾಗಿ ಐಷಾರಾಮಿ ಕುಳಗಳು ಮಾತ್ರ ಪಾರ್ಟಿಗೆ ಬಂದಿದ್ರು. RaveParty ಸುಳಿಯಲ್ಲಿ ತೆಲುಗಿನ ಮತ್ತೊಬ್ಬ ನಟಿ. ರೇವ್ ಪಾರ್ಟಿಯಲ್ಲಿ ಭಾಗಿಯಾಗಿದ್ದ ತೆಲುಗು ನಟಿ ಹೇಮಾ ಕಳ್ಳಾಟವಾಡಿದ್ಲು. ಅದೇ ಟಾಲಿವುಡ್ನ ಮತ್ತೊಬ್ಬ ನಟಿ ಆಶಿ ರಾಯ್ ಕೂಡ ಪಾರ್ಟಿಯಲ್ಲಿ ಭಾಗಿಯಾಗಿರೋದು ಗೊತ್ತಾಗಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ನಟಿ, ನಾನು ಬರ್ತ್ಡೇ ಪಾರ್ಟಿಯಲ್ಲಿ ಮಾತ್ರ ಭಾಗಿಯಾಗಿದ್ದೆ, ಅದನ್ನ ಬಿಟ್ಟು ನನಗೆ ಬೇರೇನೂ ಗೊತ್ತಿಲ್ಲ ಎಂದಿದ್ದಾರೆ.
You know everything. ఒకటే అండి, I went for birthday party and I call him brother. Okay, అక్కడ బర్త్డే పార్టీ నడుస్తుంది, లోపల అందరు ఏం చేస్తున్నారు ఏంటి? I don't know anything. So please దయచేసి మీరు అందరూ నన్ను హెల్ప్ చేయండి. నేను ఒకటి ఆడపిల్ల అండి, ఇప్పుడిప్పుడే ఇండ ఇండస్ట్రీకి వచ్చినానండి కష్టపడి. ప్లీజ్ హెల్ప్ చేయండి నాకు. Thank you.
ಗಿಡಗಳ ಪೊದೆಯಲ್ಲಿತ್ತು Drugs, ಪತ್ತೆ ಹಚ್ಚಿದ ಡಾಗ್. ಪಾರ್ಟಿ ಮೇಲೆ ದಾಳಿಯಾಗ್ತಿದ್ದಂತೆ ಡ್ರಗ್ಸ್ಗಳನ್ನ ಗಿಡಗಳ ಪೊದೆಯಲ್ಲಿ ಎಸೆದು ಎಸ್ಕೇಪ್ ಆಗಿದ್ರು. ಹೀಗಾಗಿ ಇವತ್ತು ಡಾಗ್ ಸ್ಕ್ವಾಡ್ನಿಂದ ಶೋಧ ಮಾಡಲಾಯಿತು. ಈ ವೇಳೆ ಮಾದಕ ವಸ್ತುವನ್ನ ಶ್ವಾನ ಪತ್ತೆ ಹಚ್ಚಿದೆ.
ಆಂಧ್ರ ಮೂಲದವರೇ ಇದ್ದ ಪಾರ್ಟಿಗೆ ನಾಗಬಾಬು ಎಂಬಾತ ಎಂಡಿಎಂಎ, ಹೈಡ್ರೋ ಗಾಂಜಾ ಮತ್ತು ಚರಸ್ ಪೂರೈಸಿರೋದು ಗೊತ್ತಾಗಿದೆ. ಗೆಳೆಯರನ್ನ ಬಿಡಿಸಿಕೊಳ್ಳಲು ಬಂದಿದ್ದ ನಟ ಹರ್ಷ. ದಾಳಿ ಬಳಿಕ ಸ್ಪಾಟ್ಗೆ ರಾಜಾ ಹುಲಿ ಖ್ಯಾತಿಯ ಹರ್ಷ ಕೂಡ ಬಂದಿದ್ದ. ಅಸಲಿಗೆ ಹರ್ಷನ ನಾಲ್ವರು ಆಪ್ತರು ಲಾಕ್ ಆಗಿದ್ರು. ಅವರನ್ನ ಬಿಡಿಸಿಕೊಳ್ಳಲು ಬಂದಿದ್ನಂತೆ. ಈ ವಿಚಾರ ಸಿಸಿಬಿ ಹಿರಿಯ ಅಧಿಕಾರಿಗಳಿಗೆ ಗೊತ್ತಾಗಿ ಹರ್ಷನನ್ನ ಅಲ್ಲಿಂದ ವಾಪಸ್ ಕಳಿಸಿದ್ರು.
ನಾನು ಆಫೀಸರ್ಗೆ ಫೋನ್ ಮಾಡಿದ್ದೆ, ಇಲ್ಲೇ ಬಂದ್ಬಿಡಿ, ಇಲ್ಲೇ ಇದ್ದೀನಿ ಅಂದ್ರು. ಅದಕ್ಕೆ ಬಂದೆ ಅಷ್ಟೇ, ನಮಗೆ ಇದಕ್ಕೇನು ಸಂಬಂಧ ಇಲ್ಲ.
Prajwal, T V nine, Bengaluru.